ಹಾಯ್, ಹಲೋ, ನಮಸ್ಕಾರ. Welcome back to Suma Sharna vlogs. ಇವತ್ತು ಶಿವನ ಬಗ್ಗೆ ಅಂದರೆ ರುದ್ರಾಕ್ಷಿ ಯಾವ ರೀತಿ ಹುಟ್ಕೊಂತ ಅನ್ನೋದ್ರ ಬಗ್ಗೆ ಹೇಳ್ತಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ರಿಕ್ವೆಸ್ಟು, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರುದ್ರಾಕ್ಷಿ ಯಾವ ರೀತಿ ಹುಟ್ಟಿತು ಅಂತ ಈ ಕಥೆಯಲ್ಲಿ ಹೇಳ್ತಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಂಡ್ವರೆಗೂ ನೋಡಿ. ಬನ್ನಿ. ಶಿವನು ತ್ರಿಪುರ ಸಂಹಾರ ಮಾಡುತ್ತಿದ್ದ ಸಮಯದಲ್ಲಿ ತ್ರಿನೇತ್ರಧಾರಿ ಮತ್ತು Shiva ತನ್ನ ಮೂರನೇ ಕಣ್ಣನ್ನು ಸಹ ತೆರೆದಿರ್ತಾನೆ. ಆಕಾಶದಲ್ಲಿ ಇದೇ ತ್ರಿಪುರಗಳ ಕಲ್ಲನ್ನು ಮೇಲ್ಮುಖವಾಗಿ ನೋಡುತ್ತಿದ್ದ. ಸಾಮಾನ್ಯವಾಗಿ ಶಿವನ ಎರಡೂ ಕಣ್ಣುಗಳನ್ನು ಯಾವಾಗ ತೆರೆದಿರ್ತಾರೋ, ಆದರೆ ಮೂರನೇ ಕಣ್ಣು ಅಪರೂಪಕ್ಕೊಮ್ಮೆ ತೆಗೆದಿರ್ತಾನೆ ರೀ. ಈ ಕಣ್ಣು ತ್ರಿಪುರ ಸಂಹಾರ ಮಾಡುವಾಗ ಶಿವನ ಮೂರನೇ ಕಣ್ಣನ್ನು ತೆಗೆದಿರ್ತಾನಂತ ಹೇಳಿ ಹೇಳ್ತಾರೆ. ಸೊ ಮೂರನೇ ಕಣ್ಣನ್ನು ತೆಗೆದು ಅದು ಅಪರೂಪಕ್ಕೊಮ್ಮೆ ತೆಗಿತಾರೆ ಇವರು. ಸಂಹಾರದ ಶಿವಂತ ಮೂರನೇ ಕಣ್ಣು ತೆಗೆದಿರ್ತಾನಲ್ರಿ, ಆ Shiva ಮೂರನೇ ಕಣ್ಣುಗಳಿಂದ ಬಿದ್ದಂಥ ನೀರಿನ ಹನಿಗಳ ಹಿಮದ ಭೂಮಿಯಲ್ಲಿ ಭೂಮಿಯ ಮೇಲೆ ಬಿದ್ದು ಶಿವನ ಕಣ್ಣಿಂದ ಆ ಬಿದ್ದ ಆ ಹನಿಗಳ ಯಾವ ಜಾಗ ಬಿತ್ತೋ ಅದ ಜಾಗನ ರುದ್ರಾಕ್ಷಿ ಮರಗಳು ಹುಟ್ಟುತ್ತಾವು. ಮರಗಳು ಹುಟ್ಕೊಂಡಿದ್ದಕ್ಕೆ ಅದನ್ನು ರುದ್ರನ ಕಣ್ಣುಗಳಿಂದ ಹುಟ್ಟಿದ ಕಾರಣಕ್ಕೆ ಅವಳಿಗೆ ರುದ್ರಾಕ್ಷಿಯಿಂದ ಕರೀತಾರೆ. ಗೊತ್ತಾಯ್ತಲ್ರಿ, ಶಿವನ ಕಣ್ಣಿನ ಹನಿಗಳು ಬಿದ್ದರಿಂದ ಸೊ ರುದ್ರಾಕ್ಷಿ ಮರಗಳು ಹುಟ್ಟಿ ರುದ್ರಾಕ್ಷಿ ಅಂತ ಕರೀತಾರೆ. ಶಿವನ ಹೆಸರು ತೊಗೊಂಡ್ರೆ ರುದ್ರ ಅಲ್ವಾ ಶಿವನ ಹೆಸರು, ಸೊ ಅದನ್ನು ರುದ್ರಾಕ್ಷಿ ಅಂತ ಹೇಳಿ ಕರೀತಾರೆ. ನಂಬಿಕೆ ಏನಂದರೆ, ಶಿವನು ಸುದೀರ್ಘ ತಪಸ್ಸಿಗೆ ಕುಂತಾಗ ಶಿವನ ಕಣ್ಣುಗಳಿಂದ ಹೊರಬಿದ್ದಂತಹ ಹನಿಯು ಭೂಮಿಯನ್ನು ತಾಕಿ ಅಂದರೆ ಸ್ಪರ್ಶಿಸಿ ಅದೇ ರುದ್ರಾಕ್ಷಿ ಆಯಿತು. ಇನ್ನು ರುದ್ರಾಕ್ಷಿಯನ್ನು ಯಾರು ಧರಿಸ್ತಾರೆ ಮತ್ತು ಅದರ ಮಹತ್ವವೇನಂತಂದು ಹೇಳಿ ಹೇಳುವುದಾದ್ರೆ, ಇವಾಗ ನೋಡಿದ್ರೆ ಹಾಗೆ ಶಿವನ ಕಣ್ಣುಗಳಿಂದ ಬಿದ್ದಂಥ ಹನಿಗಳೇ ರುದ್ರಾಕ್ಷಿ ಮರಗಳಾಗಿ ಉದ್ಭವವಾದಲ್ವ, ಸೊ ಅವೇ ರುದ್ರಾಕ್ಷಿ ಅಂತ ಹೇಳಿ ಕರೆ ಕರೆಯಲ್ಪಡ್ತಾರೆ. ಮತ್ತು ಈ ರುದ್ರಾಕ್ಷಿ ಮಹತ್ವ ಏನಂದ್ರೆ, ಯಾರು ರುದ್ರಾಕ್ಷಿನ ಧರಿಸ್ತಾರೋ ಅವರ ಎಲ್ಲ ಪಾಪಕರ್ಮಗಳು ಕಳೆದು ಇಲ್ಲ ಆ ಪಾಪಗಳು ಅವ್ರನ್ನ ಮುಟ್ಟೋದಿಲ್ಲ ಅಂತಲೂ ಹೇಳ್ತಾರೆ. ಅದನ್ನು ಧರಿಸೋದಕ್ಕೆ ಒಂದು ಪ್ರತ್ಯಕ್ಷ ವಿಧಿ ವಿಧಾನ ಅಂತ ಹೇಳ್ತಾರೆ. ಆ ವಿಧ ವಿಧಾನ ಮೊದಲು ಫಸ್ಟಿಗೆ ರುದ್ರಾಕ್ಷಿಯನ್ನು ಆಕಳಿನ ಹಾಲಿನಲ್ಲಿ ತೊಳಿಬೇಕು. ನಂತರ ಅದನ್ನು ನೀರಿನಲ್ಲಿ ತೊಳೆದು ಅದನ್ನು ಓಂ ನಮಃ ಶಿವಾಯ ಎಂದು ಜಪ ಮಾಡುತ್ತಾ ಪೂಜೆ ಮಾಡಿ ಸೋಮವಾರ ನೂರ ಎಂಟು ಬಾರಿ ಓಂ ನಮಃ ಶಿವಾಯ ಅಂತ ಹೇಳಿ ಶಿವನ ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಆಮೇಲೆ ಧರಿಸೋದ್ರಿಂದ ನಮಗೆ ರುದ್ರಾಕ್ಷಿಯಿಂದ ನಮಗೆ ಸಿಗುವ ಫಲ ಹೆಚ್ಚಾಗುತ್ತೆ. ಪ್ರತಿನಿತ್ಯ ರುದ್ರಾಕ್ಷಿಯನ್ನು ಧರಿಸೋದ್ರಿಂದ ನಾವು ಕೂಡ ಸಹ ಯೋಗಿ ವ್ಯಕ್ತಿ ಆಗ್ತೀವಿ ಅಂತ ಹೇಳಿ ಹೇಳ್ತಾರೆ. ರುದ್ರಾಂಶ ಸಂಭೂತನಾಗಿರ್ತೈತಲ್ರಿ ರುದ್ರಾಕ್ಷಿ, ಹಾಗಾಗಿ ಅದರಿಂದ ಪಾಪ ಕರ್ಮಗಳು ನಾಶವಾಗಿ ಪುಣ್ಯ ಪ್ರಾಪ್ತಿ ಆಗುತ್ತಂತನೂ ಹೇಳ್ತಾರೆ.
ಮೊದಲು Shiva ಸುಲಭವಾಗಿ ಒಲಿದು ಬಿಡ್ತಾರಲ್ರಿ ನಿಮಗೆ. ಸೊ ಹಾಗಾಗಿ ರುದ್ರಾಕ್ಷಿನ ಧರಿಸೋದ್ರಿಂದ ಇನ್ನೂ ಇಷ್ಟ ಅಂದರೆ ಪ್ರೀತಿ ಪಾತ್ರರಾಗ್ತೀವಿ, ವಿಷ್ಣುವಿಗೆ ಪ್ರೀತಿ ಪಾತ್ರರಾಗ್ತೀವಿ ಅಂತ ಹೇಳಿ, ಶಿವನಿಗೆ ಪ್ರೀತಿ ಪಾತ್ರರಾಗ್ತೀವಿ. ಇನ್ನು ರಾತ್ರಿ ಹೊತ್ತು ಮಲಗುವಾಗ ಅದನ್ನು ತೆಗೆದಿಟ್ಟು ಮಲಗಬೇಕು, ಮತ್ತು ಬೆಳಗ್ಗೆ ಎದ್ದ ನಂತರ ಮತ್ತು ಸ್ನಾನ ಅದಾದ ನಂತರ ಧರಿಸ್ಬೇಕು ಅಂತ ಹೇಳಿ ಹೇಳ್ತಾರೆ. ರುದ್ರಾಕ್ಷಿಯಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಅಂತ ಗೊತ್ತಾಯ್ತಲ್ವ, ಮತ್ತು ಯಾವ ರೀತಿ ಧರಿಸ್ಬೇಕು ಅಂತಲೂ ಗೊತ್ತಾಯ್ತಲ್ವ. ಸೊ ಶಿವನ ಕಣ್ಣಿನ ಹನಿಗಳಿಂದ ಬಿದ್ದಂತಹ ಅಂಶವೇ ರುದ್ರಾಕ್ಷಿಯಾಗಿ ಚೇಂಜ್ ಆಗಿದೆ. ಸೊ ಅದೇ ರುದ್ರಾಕ್ಷಿ ಆಗಿದೆ. ಇನ್ನು ಅದನ್ನು ಜಪ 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 ಮಾಡೋದ್ರಿಂದನೂ ಸಹ ಪುಣ್ಯ ಸಿಗುತ್ತೆ, ಮತ್ತು ಧರಿಸೋದ್ರಿಂದನೂ ಸಹ ಪುಣ್ಯ ಸಿಗುತ್ತೆ. ಗೊತ್ತಾಯ್ತಲ್ವ? ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊತೀನಿ. ಈ ರುದ್ರಾಕ್ಷಿ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆದರೆ ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬ ಅಂದರೆ ತುಂಬ thanks ವಿಡಿಯೋನ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋ ಶೇರ್ ಮಾಡಿ. ವೀಡಿಯೋ ಹೇಗೆ ಅನಿಸ್ತು ಅಂತ ತಪ್ಪದೆ ಕಮೆಂಟಲ್ಲಿ ಬರೀರಿ. ನಿಮ್ಗೆ ಈ ಮಾಹಿತಿ ಗೊತ್ತಿತ್ತಾ ಅನ್ನೋದನ್ನು ಸಹ ತಿಳಿಸಿ ಕಮೆಂಟಲ್ಲಿ. ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತಲೂ ಸಹ ತಿಳಿಸಿ. ನಿಮ್ಮ ಅನಿಸಿಕೆಯನ್ನು ಕಮ್ ಕಂಪ್ಲೀಟಾಗಿ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಶೇರ್ ಮಾಡಿ ನನ್ನ ವೀಡಿಯೋನ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching my videos. Bye all.